Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಇವತ್ತು ಬಾಳೆಗೊನೆನ ಯಾವ ರೀತಿ ಹಣ್ಣು ಮಾಡೋದು ಅನ್ನೋದ್ರ ಬಗ್ಗೆ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಮೊದಲಿಗೆ ಒಂದು ಬಾಳೆಗೊನೆ ಇರುತ್ತೆ, ಅದರಲ್ಲಿ ನಾವು ಎಷ್ಟು ಬೇಕಷ್ಟನ್ನು ಚಿಪ್ಗಳನ್ನಾಗಿ ನಾವು ಅದನ್ನು ಕಟ್ ಮಾಡ್ಕೋಬೇಕು, ಕುಯ್ಕೊಂಡು ಇಟ್ಕೋಬೇಕು. ಅದಾದಮೇಲೆ ಒಂದು ಬಾಕ್ಸು, ಆ ಬಾಕ್ಸ್ ಒಳಗಡೆ ಆ ಚಿಪ್ಗಳನ್ನ ಹಾಕಿ ಗಂಧದ ಕಡ್ಡಿ, ಒಂದು ಗಂಧದ ಕಡ್ಡಿಯನ್ನು ಎರಡು ಪೀಸು ಮಾಡಿ ಅದನ್ನು ಕಸಿ ಅದರೊಳಗಡೆ ಚುಚ್ಚಿ ಮುಚ್ಚುಳನ ಹಾಕಿ ಒಂದು ಟೂ ಡೇಸ್ ಹಾಗೆ ಬಿಡಬೇಕು. ಗಂಧದ ಕಡ್ಡಿನ ಬೆಳಗ್ಗೆ ಮತ್ತು ಸಂಜೆ ನೋಡಿಕೊಂಡು ಈ ಥರ ಹೊಗೆ ಬರೋ ಥರ ಕಸ್ತಾನೆ ಇರಬೇಕು. ಎರಡು ದಿವಸ ಅದೇ ಥರ ಬಾಕ್ಸನ್ನು ಕ್ಲೋಸ್ ಮಾಡಿ ಅದ್ರ ಮುಚ್ಚುಳನ ಹಾಗೆ ಬಿಡಬೇಕು. ಹೀಗೆ ಬಿಡೋದ್ರಿಂದ ಅದು ಒಳಗಡೆನೆ ಮಾಗುತ್ತೆ. ಯಾವುದೇ ರೀತಿಯ ಔಷಧಿ, ಕೆಮಿಕಲ್ಸ್ ಏನೂ ಹಾಕೋದು ಬೇಡ, ನ್ಯಾಚುರಲ್ ಆಗಿ ಹಣ್ಣಾಗುತ್ತೆ ನೋಡಿ. ಅದಾದಮೇಲೆ ಒನ್ ಡೇ ಅದನ್ನು ತೆಗೆದು ಹಾಗೆ ಬಿಟ್ಬಿಡಬೇಕು. ಬಿಟ್ಟಾದಮೇಲೆ ಈಗ ನ್ಯಾಚುರಲ್ ಆಗಿ ಹಣ್ಣಾಗಿರುತ್ತೆ. ಇದರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇರಲ್ಲ, ತುಂಬ ರುಚಿಯಾಗಿರುತ್ತೆ ಹಣ್ಣು. ನೆಕ್ಸ್ಟು, ಸಾಮಾನ್ಯವಾಗಿ ಎಲ್ಲರೂ ಈಗ ಡ್ರೈ ಫ್ರೂಟ್ಸ್ನ ಮನೆಗೆ ತೊಗೊಂಬಂದೇ ಇರ್ತೀವಿ ಅಲ್ವಾ? ಅದರಲ್ಲಿ ಒಣ ಖರ್ಜೂರ ಮತ್ತು ಒಣ ದ್ರಾಕ್ಷಿ ಎರಡೂ ಕೂಡ ತುಂಬ ಗಲೀಜಾಗಿರುತ್ತೆ. ಅವನ್ನ ಎರಡೂ ಕೂಡ ತೊಳೆದು ಆ ಕರು ಖರ್ಜೂರದಲ್ಲಿ ಬೀಜ ಇರುತ್ತೆ ಒಳಗಡೆ, ಆ ಬೀಜನ ಕೆಚ್ಬಿಟ್ಟು ನಾವು ಡಿವೈಡ್ ಮಾಡಿ ಬಿಸಿಲಲ್ಲಿ ಒಣಗಿಸ್ಬೇಕು. ದ್ರಾಕ್ಷಿ ಮತ್ತು ಖರ್ಜೂರನ ಎರಡನ್ನೂ ಕೂಡ ಬಿಸಿಲಲ್ಲಿ ಒಣಗಿಸಿ ಆರ್ಸಾದ್ಮೇಲೆ ಒಂದು ಬಾಕ್ಸ್ಗೆ ಸ್ಟೋರ್ ಮಾಡ್ಕೊಂಡು ಇಟ್ಕೊಳ್ಳೋದ್ರಿಂದ ತುಂಬ ದಿನ ಬಾಳಿಕೆ ಬರುತ್ತೆ ಮತ್ತು ಯಾವುದೇ ರೀತಿ ಕೆಮಿಕಲ್ಸು ಅದರಲ್ಲಿ ಇರಲ್ಲ, ಆರೋಗ್ಯವಾಗೂ ಇರುತ್ತೆ. ಮಕ್ಕಳಿಗೆ ಕೊಡೋದ್ರಿಂದ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ ನೋಡಿ. ನಾನು ಇವೆಲ್ಲನೂ ಕೂಡ ಬಿಸಿಲಲ್ಲಿ ಒಣಗಿಸಿ ಈ ರೀತಿ ಸ್ಟೋರ್ ಮಾಡ್ಕೋತೀನಿ. ಪ್ರತಿ ಸಲನೂ ಹೀಗೇನೆ ಮಕ್ಕಳು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಒಂದೊಂದು ಸೊ ಬಾಕ್ಸ್ ಒಳಗಡೆ ಹಾಕ್ಕೊಟ್ರೆ ಹೋಗ್ತಾ ಹೋಗ್ತಾನೆ ತಿನ್ಕೊಂಡು ಹೋಗ್ತವೆ ನೋಡಿ. ಎಷ್ಟು ಚೆನ್ನಾಗಿ ಎಲ್ಲನೂ ಕೂಡ ಈ ಥರ ಸ್ಟೋರ್ ಮಾಡಿ ನಾನು ಇಟ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ನಿಮ್ಮ ಮನೆಗಳಲ್ಲಿ ಮಿಕ್ಸಿ ಜಾರು ಮಂಡ ಆಗಿದ್ದರೆ ಅದಕ್ಕೆ ನೀವು ಅಂಗಡಿಗೆ ಹೋಗೋ ಅವಶ್ಯಕತೆ ಇಲ್ಲ. ನಿಮ್ಮ ಮನೇಲೇ ಇರುವಂಥ ಕಲ್ಲುಪ್ಪನ್ನ ಅಥವಾ ಪುಡಿ ಉಪ್ಪನ್ನು ಒಂದು ಹಿಡಿ ಹಾಕ್ಕೊಂಡು ಅದನ್ನು ಮಿಕ್ಸಿಲಿ ಪೌಡರ್ ಮಾಡ್ಕೊಳ್ಳೋದ್ರಿಂದ ಈ ಬ್ಲೇಡ್ಗಳು ತುಂಬ ಶಾರ್ಪ್ ಆಗುತ್ತೆ. ತುಂಬ ಜಾಸ್ತಿ ಕ್ವಾಂಟಿಟಿಲಿ ನಿಮ್ಮ ಮನೆ ನಿಂಬೆಹಣ್ಣು ಏನಾದ್ರು ಇದ್ದರೆ ಅದನ್ನು ಒಂದು ಕವರ್ಗೆ ಹಾಕ್ಬಿಟ್ಟು ಒಂದು ಬಾಕ್ಸ್ಗೆ ಹಾಕಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡೋದ್ರಿಂದ ತುಂಬ ದಿನಗಳ ಕಾಲ ಬಾಳಿಕೆ ಬರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ friends. Thank you so much.